ನಮಸ್ಕಾರ ಸ್ನೇಹಿತರೆ, H K T V Kannada ಚಾನಲ್ಗೆ ಸ್ವಾಗತ. ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಯಂಕರವಾದ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಗೆ ಹೊಸ್ತಿಲ ಹುಣ್ಣಿಮೆ ಅಥವಾ ಮಾರ್ಗಶಿರ ಹುಣ್ಣಿಮೆ ಅಂತ ಕರೀತಾರೆ. ಈ ಭಯಂಕರವಾದ ಹೊಸ್ತಿಲ ಹುಣ್ಣಿಮೆ ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆಗೆ ಪ್ರಾರಂಭವಾಗಿ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಎರಡು ಮೂವತ್ತ್ಮೂರಕ್ಕೆ ಮುಕ್ತಾಯವಾಗುತ್ತೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಎಂಟು ರಾಶಿಯವರಿಗೆ ರಾಜಯೋಗ, ಕುಬೇರ ಯೋಗ ಪ್ರಾಪ್ತಿಯಾಗುತ್ತೆ ಮತ್ತು ಹಣದ ಸುರಿಮಳೆಯೇ ಆಗುತ್ತೆ. ಅಷ್ಟದೇವತೆಯರ ಆಶೀರ್ವಾದದ ಜೊತೆಗೆ ಶ್ರೀಮಂತರಾಗುವ ಯೋಗ ಕೂಡಿ ಬರಲಿದೆ. ಆ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ನೀವು ಮೊದಲ ಬಾರಿ ಭೇಟಿ ನೀಡಿದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ. ಹಾಗೆ ಕುಬೇರ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದರೆ ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಎಂಟು ರಾಶಿಯವರಿಗೆ ಇನ್ನು ಮುಂದೆ ಸೋಲು ಅನ್ನೋದು ಇವರ ಹತ್ರನೂ ಸುಳಿಯೋದಿಲ್ಲ. ಆ ಎಂಟು ರಾಶಿಗಳು ಯಾವುವು ಅಂದರೆ ವೃಷಭ ರಾಶಿ. ಈ ರಾಶಿ ಜನರಿಗೆ ದೇವರ ಮೇಲೆ ಭಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಆ ಭಕ್ತಿಯ ಪ್ರತಿಫಲದಿಂದಲೇ ದೇವರ ಆಶೀರ್ವಾದವು ಇವರ ಮೇಲೆ ಅಮೋಘವಾಗಿ ಪ್ರಾಪ್ತಿಯಾಗಲಿದೆ. ಹಾಗಾಗಿ ಇವರ ಜೀವನ ರಾಜವೈಭೋಗದಿಂದ ಕೂಡಿರುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಇವರಿಗೆ ಆಯಾಸ ಆದ್ರೂ ಕೂಡ ವೃಷಭ ರಾಶಿ ಜನರಿಗೆ ಅಂದುಕೊಂಡ ಕೆಲಸಗಳು ಸಕಾಲದಲ್ಲಿ ಪೂರ್ಣಗೊಳ್ಳುತ್ತೆ. ಹಲವಾರು ಕಡೆಯಿಂದ ಹಣ ಇವರನ್ನು ಹುಡುಕಿಕೊಂಡು ಬರುತ್ತೆ. ತುಂಬ ಅದೃಷ್ಟ ಬರುವ ಯೋಗವಿದೆ. ಇನ್ನು ಕರ್ಕಾಟಕ ರಾಶಿ. ಈ ರಾಶಿ ಜನರಿಗೆ ಅವರು ಯೋಚನೆ ಮಾಡಿ ಹೂಡಿಕೆ ಮಾಡಿದ್ದೇ ಆದಲ್ಲಿ ಅತ್ಯುತ್ತಮವಾದ ಲಾಭ ಇವರ ಪಾಲಾಗುತ್ತೆ. ಕುಟುಂಬದ ವಿಷಯದಲ್ಲಿ ಇವರು ತುಂಬ ಕಾಳಜಿ ವಹಿಸುತ್ತಾರೆ. ವಾದ ವಿವಾದಗಳಂತ ಬಂದರೆ ಇನ್ನು ಮುಂದೆ ಇವರದ್ದೇ ಜಯ. ಯಾವುದೇ ಕಾರಣಕ್ಕೂ ಸೋಲು ಅನ್ನೋ ಮಾತೇ ಇಲ್ಲ. ಕುಬೇರ ದೇವರ ಸ್ಮರಣೆ ಮಾಡಿದ್ರೆ ಜನ ಜನ ಅಂತ ಕಾಂಚನ ಇವರ ಕೈಗೆ ಬಂದು ಸೇರುತ್ತೆ. ಕುಬೇರ ಯೋಗ ಪ್ರಾಪ್ತಿಯಾಗಲಿದೆ. ಬಂಗಾರದಂಥ ಜೀವನ ನಡೆಸುತ್ತಾರೆ. ಹಾಗೂ ಸಿಂಹರಾಶಿ. ಸಿಂಹರಾಶಿಯವರು ಹೆಸರಿಗೆ ತಕ್ಕ ಹಾಗೆ ಸಿಂಹದ ಹಾಗೆ ರಾಜಯೋಗ ಕೂಡಿ ಬರಲಿದೆ. ಇವರು ಈ ಹುಣ್ಣಿಮೆಯ ನಂತರ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಯಶಸ್ಸನ್ನು ಪಡೆಯುತ್ತಾರೆ. ಹಾಗೆ ಕೋರ್ಟು, ಕಚೇರಿ ಮತ್ತು ಉದ್ಯೋಗದಲ್ಲಿ ಸಮಸ್ಯೆಗಳಂತಿದ್ರೆ ಅವರ ಎಲ್ಲ ಸಮಸ್ಯೆಗಳನ್ನು ಬರೀ ಮಾತಿನ ಮುಖಾಂತರ ಬಗೆಹರಿಸುತ್ತಾರೆ. ಯಾವುದೇ ಒಂದು ಕೆಲಸಕ್ಕೆ ಇವರು ಕೈ ಹಾಕಿದರೆ ಅದು ತುಂಬ ಲಾಭದಾಯಕವಾಗಿರುತ್ತೆ. ವ್ಯಾಪಾರ ವ್ಯವಹಾರ ಮಾಡಿದ್ರೆ ಹಣದ ಸುರಿಮಳೆ ಆಗುತ್ತೆ. ಯಾವುದೇ ಸಮಸ್ಯೆ ಬಂದರೂ ಧೈರ್ಯದಿಂದ ಎದುರಿಸುತ್ತಾರೆ. ವಾಹನ ಖರೀದಿ ಮಾಡಲು ಬಯಸಿದರೆ ಅದು ತುಂಬ ಅದೃಷ್ಟವಾಗಿರುತ್ತೆ. ಹಣ, ಸಂಪತ್ತು, ಆಸ್ತಿ ವೃದ್ಧಿಯಾಗುವ ಯೋಗ ಕೂಡಿ ಬರಲಿದೆ. ಮತ್ತು ಧನಸ್ಸು ರಾಶಿ. ಈ ರಾಶಿ ಜನರು ಇಷ್ಟು ದಿನ ಕಷ್ಟ, ನಷ್ಟ, ನೋವಿನಿಂದ ಚಿಂತೆ ಮಾಡ್ತಾ ಜೀವನ ನಡೆಸ್ತಾ ಇರ್ತಾರೆ. ಆದರೆ ಇನ್ನು ಮುಂದೆ ಅದಕ್ಕೆಲ್ಲ ಗುಡ್ ಬೈ ಹೇಳುವ ಸಮಯ ಬಂದಿದೆ.
ಈ ಹುಣ್ಣಿಮೆಯಿಂದ ಇವರಿಗೆ ಅದೃಷ್ಟದ ಜೀವನ ಪ್ರಾಪ್ತಿಯಾಗಲಿದೆ. ಸಂತೋಷ ಸಡಗರದಿಂದ ಜೀವನ ಸಾಗಲಿದೆ. ದುಡ್ಡಿನ ಹೊಳೆಯೇ ಹರಿದು ಬರುತ್ತೆ. ತಾಯಿ ಅಷ್ಟಲಕ್ಷ್ಮಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಇವರ ಕೆಲಸ ಕಾರ್ಯಗಳು ಯಶಸ್ಸಿನತ್ತ ಕರೆದೊಯ್ಯುತ್ತೆ. ರಾಜ ವೈಭೋಗದಿಂದ ಜೀವನ ನಡೆಸುತ್ತಾರೆ. ಮತ್ತು ಕುಂಭರಾಶಿ. ಈ ರಾಶಿಯವರಿಗೆ ಲಾಭದಾಯಕ ರಾಶಿಯವರು ಅಂದರೆ ತಪ್ಪಾಗುವುದಿಲ್ಲ. ಹುಣ್ಣಿಮೆಯ ಮುಖಾಂತರ ಈ ರಾಶಿಯವರಿಗೆ ರಾಜಯೋಗ ಕೂಡಿ ಬರಲಿದೆ. ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಮತ್ತು ಲಾಭದ ಯೋಗ ಪ್ರಾಪ್ತಿಯಾಗಲಿದೆ. ಉತ್ತಮವಾದ ಜೀವನ ನಡೆಸುತ್ತಾರೆ. ಇನ್ನು ಮುಂದೆ ಇವರ ಜೀವನದಲ್ಲಿ ಸಂತೋಷನೇ ತುಂಬಿರುತ್ತೆ. ಇವರು ಯಾವುದೇ ಖರೀದಿ ಅಂದರೆ ಆಸ್ತಿ, ವಾಹನ ಇನ್ನು ಇತ್ಯಾದಿ ಖರೀದಿಯ ವಿಷಯದಲ್ಲಿ ಲಾಭದಿಂದ ಕೂಡಿರುತ್ತೆ ಹಾಗೂ ತುಂಬ ಅದೃಷ್ಟ ಬರಲಿದೆ. ಒಟ್ಟಾರೆಯಾಗಿ ಹಣ ಸಂಪತ್ತು ವೃದ್ಧಿಯಾಗುವುದು ಖಚಿತ. ಇಲ್ಲಿಯವರೆಗೂ ಇದ್ದ ಕಷ್ಟಗಳು ಎಲ್ಲ ದೂರವಾಗಿ ಈ ಹುಣ್ಣಿಮೆಯ ಮುಖಾಂತರ ಅದೃಷ್ಟವೇ ಬದಲಾಗುತ್ತೆ. ಹಾಗೂ ಕನ್ಯಾ ರಾಶಿ. ಕನ್ಯಾ ರಾಶಿ ಜನರ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುವ ಯೋಗ ಬರಲಿದೆ. ಸಮಾಜದಲ್ಲಿ ಸ್ಥಾನ, ಮಾನ, ಗೌರವ ಹೆಚ್ಚಾಗುವ ಅದೃಷ್ಟ ಬರುತ್ತೆ. ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸಿನ ಜೊತೆಗೆ ಹಣ ಲಾಭದ ಯೋಗ ಪ್ರಾಪ್ತಿಯಾಗುತ್ತೆ ಮತ್ತು ಸಿರಿ ಸಂಪತ್ತು, ದುಡ್ಡು ವೃದ್ಧಿಯಾಗುತ್ತೆ. ಈ ಹುಣ್ಣಿಮೆಯು ಇವರ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಎಲ್ಲ ಕಷ್ಟಗಳು ದೂರವಾಗಿ ಸಂತೋಷದ ಕ್ಷಣಗಳನ್ನು ಅನುಭವಿಸುತ್ತಾರೆ. ಜೀವನಕ್ಕೆ ಇನ್ನೇನು ಬೇಕು, ಇಷ್ಟು ಸಾಕಲ್ಲ. ಇದು ಒಂದು ಅದೃಷ್ಟ ಸಮಯ ಅಂತಲೇ ಹೇಳಬಹುದು. ಮತ್ತು ಮಕರ ರಾಶಿ. ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಒಂದು ಸಕಾರಾತ್ಮಕ ಆರ್ಥಿಕ ಫಲಿತಾಂಶದ ಯೋಗ ಬರಲಿದೆ. ಅದರಿಂದ ಆರ್ಥಿಕ ಬಲ ಹೆಚ್ಚಾಗಲಿದೆ. ಸಾಧನೆಯ ಸಮಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತೀರಿ ಹಾಗೂ ಸಂಪತ್ತು ಪ್ರಾಪ್ತಿಯಾಗುವ ಯೋಗ ಖಂಡಿತ ಬರಲಿದೆ. ಯಾವುದೇ ಕ್ಷೇತ್ರಗಳಲ್ಲಿ ನಿಮ್ಮ ಗೌರವದ ಜೊತೆಗೆ ಪ್ರತಿಷ್ಠೆಯು ಎತ್ತಿ ತೋರಿಸುತ್ತದೆ. ಹಣ ವೃದ್ಧಿಯಾಗುವ ರಾಜಯೋಗ ಕೂಡಿ ಬರಲಿದೆ. ಇದು ನಿಮ್ಮ ಜೀವನದಲ್ಲಿ ಅದೃಷ್ಟದ ಹುಣ್ಣಿಮೆ ಅಂತಲೇ ಹೇಳಬಹುದು. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಲಿದೆ. ಇನ್ನು ಮೀನರಾಶಿ. ಈ ರಾಶಿಯವರಿಗೆ ವ್ಯಾಪಾರ ವ್ಯವಹಾರ ತುಂಬ ಲಾಭದ ಅದೃಷ್ಟ ಬರಲಿದೆ. ಆರ್ಥಿಕ ಸ್ಥಿತಿಯು ಇಂದಿಗಿಂತ ಹುಣ್ಣಿಮೆಯಿಂದ ಇನ್ನಷ್ಟು ಅನುಕೂಲಕರವಾಗಿರುತ್ತದೆ. ವಿವಿಧ ಮೂಲಗಳಿಂದ ಆದಾಯ ಬರಲಿದೆ. ವಿದ್ಯಾಭ್ಯಾಸ ಮಾಡುವವರಿಗಂತೂ ಅದೃಷ್ಟದಿಂದ ರ್ಯಾಂಕ್ ಬರುವ ಯೋಗವಿದೆ. ತಾಯಿ ದುರ್ಗಾದೇವಿಯನ್ನು ಮನದಲ್ಲಿ ನೆನೆದರೆ ದುರ್ಗಾದೇವಿಯ ಆಶೀರ್ವಾದದಿಂದ ಎಲ್ಲ ಕಡೆಯಿಂದ ಆದಾಯ ನಿಮ್ಮದಾಗಲಿದೆ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸಂತೋಷದಿಂದ ಜೀವನ ನಡೆಸುತ್ತೀರಿ. ನಿಮ್ಮ ಆರೋಗ್ಯ ಸಮಸ್ಯೆಗಳಿದ್ದರೆ ಎಲ್ಲವೂ ನಿವಾರಣೆಯಾಗುತ್ತೆ. ಈ ಹುಣ್ಣಿಮೆಯಿಂದ ನಿಮ್ಮ ವೃತ್ತಿ ಜೀವನವು ತುಂಬ ಎತ್ತರಕ್ಕೇರುವುದು ಮತ್ತು ನಿರುದ್ಯೋಗಿಗಳಿಗೆ ಒಳ್ಳೆಯ ಸುಫಲ ಸಿಗುವುದು. ಮೀನ ರಾಶಿ ಜನರು ಐಷಾರಾಮಿ ಜೀವನ ನಡೆಸುವಂಥ ಕುಬೇರ ಯೋಗ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.